ಸ್ನೇಹಿತರೆ ನಮಸ್ಕಾರ, ವಂದೇ ಮಾತರಂ, ಜೈ ಹಿಂದ್. ನೋಡಿ, ಇವತ್ತು ವಿಶೇಷವಾಗಿ ನಾನು ನಿಮಗೆ Nano Urea ಮತ್ತು ನ್ಯಾನೋ DAP ಬಗ್ಗೆ ವಿವರಿಸಲಿದ್ದೇನೆ. ನೋಡಿ ಸ್ನೇಹಿತರೆ, ಇಷ್ಟೇ ತಿಳ್ಕೊಬೇಕು, ನಾವು ರೈತರು ಚೆನ್ನಾಗಿದ್ದರೆ ದೇಶ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ಯುವ ವಿಜ್ಞಾನಿ ರಮೇಶ್ ಬಾರಿಯಾ ಅಂಥೇಳಿ ಒಬ್ಬರು, ಅವರು ಏನು ಮಾಡ್ತಾರಪ್ಪ ಅಂದರೆ ನಮ್ಮ ರೈತರಿಗೋಸ್ಕರ, ರೈತರು ಭಾಳಷ್ಟು Urea ಗೊಬ್ಬರ ಹಾಕ್ತಾಯಿದ್ದಾರೆ ಹೊಲಕ್ಕೆ. ರೈತರು Urea ಚೆಲ್ಲಿ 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 ಹಾಳಾಗ್ತಾಯಿದೆ, ಪರಿಸರ ಹಾಳಾಗ್ತಿದೆ, ವಾಯು ಮಾಲಿನ್ಯ ಹಾಳಾಗ್ತಿದೆ, ಜಲಮೂಲಗಳು ಹಾಳಾಗ್ತಿದೆ, ವಿಷಪೂರಿತವಾಗಿದೆ. ಸುಮಾರು ಯೂರಿಯಾದಲ್ಲಿ 46% ಇರುವಂಥ ನೈಟ್ರೋಜನ್ ಪ್ರಮಾಣ ಬೆಳೆಗಳಿಗೆ ಕೇವಲ 20ರಿಂದ 30% ಭೂಮಿಗೆ ತಗೋತ್ತೆ, ಭೂಮಿಯಿಂದ ನೇರವಾಗಿ ಗಿಡಕ್ಕೆ ಸಪ್ಲೈ ಆಗುತ್ತೆ. ಸೊ ಇದಂಥ ಮನಗಂಡಂಥ ರಮೇಶ್ ಬಾರಿಯಾ ಅಂತೇಳಿ ಯುವ ವಿಜ್ಞಾನಿ ಅವರು ಒಂದು ಪ್ರಯೋಗ ಮಾಡ್ತಾರೆ, ನ್ಯಾನೋ ಟೆಕ್ನಾಲಜಿಯನ್ನು ಕಂಡುಹಿಡಿತಾರೆ. ಈ ನ್ಯಾನೋ ಟೆಕ್ನಾಲಜಿ ಇದು ರೈತರ ಸುಮಾರು ಹೊಲ 11,000 ಹೊಲಗಳಿಗೆ ಪ್ರಯೋಗ ಮಾಡ್ತಾರೆ. ಅತ್ಯಂತ ಇದು ಯಶಸ್ವಿ ಆಗುತ್ತೆ. Nano Urea ಅತ್ಯಂತ ಯಶಸ್ವಿ ಆಗುತ್ತೆ. ಇದು ಪ್ರೆಸೆಂಟು ಹೇಳಬೇಕಂದ್ರೆ ಭಾರತದ ಒಂದು ಶಕ್ತಿ. ಭಾರತ ಸರ್ಕಾರ ಪ್ರತಿ ವರ್ಷ ರೈತರ ರಸಗೊಬ್ಬರಗಳಿಗೆ 1 ಲಕ್ಷ ಕೋಟಿಗಿಂತ ಹೆಚ್ಚಾಗಿ ಖರ್ಚು ಮಾಡುತ್ತೆ. ಸಬ್ಸಿಡಿ ರೀತಿಯಲ್ಲಿ ನಮಗೆ Urea ಮತ್ತು DAPಗೆ ಸರ್ಕಾರ ಕೊಡುತ್ತೆ. ಇದಂಥ ಮನಗಂಡಂಥ ಕೇಂದ್ರ ಸರ್ಕಾರ ರೈತರ ಹೊಲಗಳಿಗೆ ನೇರವಾಗಿ ವಿಷ ಹೋಗ್ತಿದೆ. ಆ ವಿಷವನ್ನು ಕಡಿಮೆ ಮಾಡಬೇಕು ಅನ್ನುವ ಉದ್ದೇಶದಿಂದ ಕೇಂದ್ರ ಸರ್ಕಾರ ಒಂದು ಮಹತ್ವದೊಂದು ನಿರ್ಧಾರ ತೆಗೆಯುತ್ತೆ. Nano Urea ಮತ್ತು ನ್ಯಾನೋ DAPನ ಅತಿ ಹೆಚ್ಚಾಗಿ ಬಳಸೋಣ, ರೈತರ ಆದಾಯವನ್ನು ದ್ವಿಗುಣಗೊಳಿಸೋಣ. ನೋಡಿ, ಒಂದು ಚೀಲ Urea ಒಂದು ಯಾವುದೋ ಒಂದು ಆಟೋದಲ್ಲಿ ತರಬೇಕಂದ್ರೆ ಒಂದು 50 ರೂಪಾಯಿ ತಗೋತಾರೆ. ಒಂದು ಚೀಲ ಯೂರಿಯಾಕ್ಕೆ ಸುಮಾರು 250ರಿಂದ 260 ರೂಪಾಯಿ ಇದೆ. ಅದಕ್ಕೆ ಬಾಡಿಗೆ ರೂಪ ಬರುತ್ತೆ, ಚೀಲದ ರೂಪ ಬರುತ್ತೆ, ಟ್ಯಾಕ್ಸ್ ಭಾಳಷ್ಟು ಖರ್ಚಾಗುತ್ತೆ. ಹಾಗೆ ಕೇಂದ್ರ ಸರ್ಕಾರ ಅದಕ್ಕೆ 800ರಿಂದ 900 ರೂಪಾಯಿವರೆಗೂ ಅದಕ್ಕೆ ಸಬ್ಸಿಡಿ ಕೊಡುತ್ತೆ. ಯಾರಿಗೆ ಲಾಸ್ ಆಗುತ್ತೆ? ಅದು ನಮಗೆ ಲಾಸ್ ಆಗುತ್ತೆ, ದೇಶವಾಸಿಗಳಿಗೆ ಲಾಸ್ ಆಗುತ್ತೆ. ಹಾಗಾಗಿ ಕೇಂದ್ರ ಸರ್ಕಾರ ಒಂದು ನಿರ್ಧಾರ ಮಾಡ್ತು, ಈ ನ್ಯಾನೋ ಟೆಕ್ನಾಲಜಿನ ಅತಿ ಹೆಚ್ಚಾಗಿ ರೈತರಿಗೆ ಕೊಡೋಣ. ಇದಕ್ಕೆ ಯಾವುದೇ ಥರ ಸಬ್ಸಿಡಿ ಇಲ್ಲ. ಇದಕ್ಕೆ ರೇಟ್ ಬಂದುಬಿಟ್ಟು 200ರಿಂದ ನ್ಯಾನೋ ಯೂರಿಯಾಗೆ 225 ರೂಪಾಯಿ ಇದೆ, ನ್ಯಾನೋ DAPಗೆ 600 ರೂಪಾಯಿ ಇದೆ. ಇಫ್ಕೋ Nano Urea. ನೋಡಿ, ಒಂದು DAP ಚೀಲ ತೊಗೋಬೇಕಪ್ಪ ಅಂದರೆ ನಮಗೆ ಒಂದು ಚೀಲ DAP ಯೂರಿಯಾಗೆ 1350 ರೂಪಾಯಿ ಇದೆ, 300ರಿಂದ 350 ರೂಪಾಯಿ ಇದೆ. ಒಂದು ಚೀಲ ನ್ಯಾನೋ, ಒಂದು ಚೀಲ ಯೂರಿಯಾಕ್ಕೆ 250ರಿಂದ 300 ರೂಪಾಯಿವರೆಗೂ Urea ಗೊಬ್ಬರ ಇದೆ. ಸೊ ನೋಡಿ, ರೈತರ ಆದಾಯ ಕೂಡ ದ್ವಿಗುಣ ಆಗುತ್ತೆ, ಸರ್ಕಾರಕ್ಕೂ ಕೂಡ ಹೊರೆ ಕಮ್ಮಿ ಆಗುತ್ತೆ ಅನ್ನೋ ಉದ್ದೇಶದಿಂದ ಇಫ್ಕೋ ಸಂಸ್ಥೆ ಮೊದಲಾಗಿ ಪ್ರಾರಂಭ ಮಾಡ್ತು. ಈಗ ಎಲ್ಲ ಬೆಳೆಗಳಿಗೆ ರೈತರು ಸ್ಪ್ರೇ ಮಾಡ್ತಾಯಿದ್ದಾರೆ. ಭಾಳಷ್ಟು ಖುಷಿ ವಿಚಾರ. ಕೇಂದ್ರ ಸರ್ಕಾರ ಇದೇ ರೀತಿಯಾಗಿ ಈ ಇಫ್ಕೋ ನ್ಯಾನೋ ಮತ್ತು ಇಫ್ಕೋ DAPಗೆ ಏನಾದರೂ ಪ್ರೋತ್ಸಾಹ ನೀಡಿದರೆ ಮುಂದಿನ 10 ವರ್ಷಗಳಲ್ಲಿ ಭಾರತದಲ್ಲಿ ಒಂದೇ ಯಾವುದೇ ಥರ ಗೊಬ್ಬರದ ಅಂಗಡಿ ಒಳಗೆ ಒಂದೇ ಒಂದು ಚೀಲ ನ್ಯಾನೋ, ಒಂದೇ ಒಂದು ಚೀಲ DAP ಗೊಬ್ಬರ ಸಿಗೋದಿಲ್ಲ, ಒಂದೇ ಒಂದು ಚೀಲ Urea ಗೊಬ್ಬರ ಸಿಗೋದಿಲ್ಲ. ಅದನ್ನು ಹೋಗಲಾಡಿಸ್ಬೇಕನ್ನೋ ಉದ್ದೇಶದಿಂದಲೇ ರೈತರಿಗಾಗಿ, ರೈತರ ಕಾಳಜಿಗೋಸ್ಕರ ಕೇಂದ್ರ ಸರ್ಕಾರ Nano Urea ಮತ್ತು ನ್ಯಾನೋ DAPನ್ನು ತಂದಿದೆ. ಅತ್ಯಂತ ರೈತರಲ್ಲಿ ಒಂದು ನಾನು ವಿನಂತಿ ಮಾಡ್ತೀನಿ, ನಿಮ್ಮ ಬೆಳೆಗಳಿಗೆ 5 ಚೀಲ, 6 ಚೀಲ, 7 ಚೀಲ ಏನಾದರೂ Urea ಹೊಡಿತೀರಾ, ಇವು ಗೊಬ್ಬರ ಹೊಡಿತೀರಪ್ಪ ಅಂದರೆ ದಯವಿಟ್ಟು ರೈತ ಬಾಂಧವರಲ್ಲಿ ನಾನು ವಿನಂತಿ ಮಾಡ್ತೀನಿ, ನೀವು ಹೊಡೆಯುವ ಗೊಬ್ಬರ, ನೀವು ಹೊಡೆಯುವ Urea ಗೊಬ್ಬರ, ನೀವು ಹೊಡೆಯುವ DAP ಗೊಬ್ಬರ ಭೂಮಿಯಿಂದ ಹಾಳಾಗಿ ಅದು ಸಮುದ್ರ ಸೇರ್ತಾ ಇದೆ. ಬಹುಶಃ ಏನಪ್ಪ ಒಮ್ಮೆ ಹೊಲದಿಂದ ಸಮುದ್ರ ಹೋಗ್ತದೆ ನೋಡಿ, ನಮ್ಮ ಹೊಲದಿಂದ ಬೇರೆ ಹೊಲದಲ್ಲಿ, ಬೇರೆ ಹೊಲದಿಂದ ಹಳ್ಳ, ಕೆರೆಗಳು, ನದಿಗಳು ಸೇರಿ ಆಮೇಲೆ ಸಮುದ್ರ ಸೇರುತ್ತೆ. ಸೊ ಹೀಗೆ ಹಾಕುವ ಗೊಬ್ಬರ ಅತ್ಯಂತ ವಿಷವಾಗಿದೆ, ಭೂಮಿ ಹಾಳಾಗ್ತಾ ಇದೆ, ಫಲವತ್ತತೆ ಬರ್ತಾ ಇಲ್ಲ. 10 ಚೀಲ ಹಾಕ್ತಿ ನೋಡಿ, ನಮ್ಮ ಆಡು ಭಾಷೆಯಲ್ಲಿ ಹೇಳ್ತಾರೆ, ನಾನು 10 ಚೀಲ ಹೊಡೆದೀನಿ, 20 ಚೀಲ ಹೊಡೆದೀನಿ ಅಂತ ಹೇಳ್ತಾರೆ. ಹೊಡೆದಿದ್ದು ವೇಸ್ಟು. ಅದಕ್ಕೆ ನಿಮ್ಗೇನಾದರೂ ಹೊಡಿಬೇಕು, Urea ಗೊಬ್ಬರ ಹೊಡಿಬೇಕಂತ ಆಸೆ ಇದ್ದರೆ, DAP ಗೊಬ್ಬರ ಹೊಡಿಬೇಕಂತ ಆಸೆ ಇದ್ದರೆ, ಯಾವುದೇ ಹೊಲ ಇರಲಿ, ಅದು ಯಾವುದೇ ಕಬ್ಬಿನ ಹೊಲ ಇರಲಿ, ಬಾಳೆ ಹೊಲ ಇರಲಿ, ಯಾವುದೇ ಥರದ ಬೆಳೆಗಳಿಗೆ ನೀವು ಅತಿ ಹೆಚ್ಚಾಗಿ ನಿಮ್ಮ ಹೊಲಗಳಿಗೆ ಒಂದು ಚೀಲ Urea ಹೊಡೆಯುವುದರ ಫಲವಾಗಿ ಮೊದಲು ಅಂದರೆ ಸ್ಟಾರ್ಟಿಂಗ್ ಈ ಗೊಬ್ಬರ ಸ್ಪ್ರೇ ಮಾಡಬೇಕು. ಸ್ಟಾರ್ಟಿಂಗ್ ಏನಾದರೂ 20 ದಿನ 30 ದಿನ ಏನಾದರೂ ಈ ಬೆಳೆಗಳಿಗೆ ಸ್ಪ್ರೇ ಮಾಡೋದ್ರಿಂದ ಅತ್ಯಂತ ಅತ್ಯಂತ ಅದ್ಭುತವಾಗಿ ರಿಸಲ್ಟನ್ನು ಪಡೆಯಬಹುದು. ಬಹುಶಃ ನಾವು ನೋಡ್ಬೋದು, ಇದು ನಮ್ಮ ಕಬ್ಬಿನ ಪ್ಲ್ಯಾಂಟು. ಈ ಪ್ಲ್ಯಾಂಟ್ನಲ್ಲಿ ನಾವು ಎರಡು ಸರಿ ನಾವು ಸ್ಪ್ರೇ ಮಾಡಿದ್ದೀವಿ Nano Urea ಮತ್ತು ನ್ಯಾನೋ DAP. ನೋಡಿ, ಅತ್ಯಂತ ಹೆಚ್ಚಿನ ಸಂಖ್ಯೆಯಲ್ಲಿ ಮರಿ ಬರುತ್ತೆ, ಕಬ್ಬಿನ ಎಲೆಗಳು ಅತ್ಯಂತ ಸುಂದರವಾಗಿ ಇರುತ್ತೆ. ನೋಡಿ, ಇದರಲ್ಲಿರುವಂಥ ಸ್ಟೊಮಾಟೊ ಈ Nano Urea ಏನಾದರೂ ಒಂದು ಕಣ ಬಿದ್ದರೆ ಅದಕ್ಕೆ ಅತ್ಯಂತ ಸೂಕ್ಷ್ಮ, ಯಾವ ರೀತಿ ಸೂಕ್ಷ್ಮ ಇರುತ್ತೆ ಅಂದರೆ ಅದಕ್ಕೆ ದೊಡ್ಡ ಪ್ರಮಾಣದಲ್ಲಿ ಹೋಲ್ ಕಾಣುತ್ತೆ. ಯಾವಾಗ ಅದಕ್ಕೆ ನೈಟ್ರೋಜನ್ ಬೇಕು ಆವಾಗ ಆ ಗಿಡದಲ್ಲಿರುವಂಥ ನೈಟ್ರೋಜನ್ ಪ್ರಮಾಣ ಈ Nano Urea ಸಪ್ಲೈ ಮಾಡುತ್ತೆ, ಬೇರೆಗೆ ಸಪ್ಲೈ ಮಾಡುತ್ತೆ. ಹಾಗಾಗಿ ಒಳ್ಳೆ ರಿಸಲ್ಟ್ ಬರುತ್ತೆ. ನೀವು ಅತ್ಯಂತ ಇಳುವರಿಯನ್ನು ಪಡಿಬೇಕಂದ್ರೆ ಕಬ್ಬಿನವರು, ಹತ್ತಿಯವರು, ತೊಗರಿಯವರು, ಯಾವುದೇ ಬೆಳೆಗಳಿಗೆ ರೈತರು ತಮ್ಮ ತಮ್ಮ ಹೊಲದಲ್ಲಿ ಇಫ್ಕೋ ನ್ಯಾನೋ ಮತ್ತು ಇಫ್ಕೋ DAPನ ಬಳಸಿ ರೈತರ ಆದಾಯವನ್ನು ಹೆಚ್ಚಿಗಾಗುತ್ತೆ. ಮತ್ತು ವಿಶೇಷವಾಗಿ ಏನಪ್ಪ ಅಂದರೆ ನಮಗೆ ಮುಖ್ಯವಾಗಿ ಹೊಲಗಳ ಒಂದು ವಿಷಪೂರಿತ ಹೊಲಗಳನ್ನು ಉಳಿಸ್ಬೋದು. ಹೊಲದಲ್ಲಿ ಇವತ್ತು ಆದಾಯ ಬರ್ತಾ ಇಲ್ಲ. ಹೊಲಗಳು ಹೆಂಗಾಗಿದೆಪ್ಪ ಅಂದರೆ, ಹೊಲದ ಪರಿಸ್ಥಿತಿಯಪ್ಪ ಅಂದರೆ ವಿಷಪೂರಿತವಾಗಿದೆ.
ಆದಷ್ಟು ನಾವು Urea ನ ಕಡಿಮೆ ಮಾಡೋಣ, ಆದಷ್ಟು DAPನ ರಸಗೊಬ್ಬರನ ಕಡಿಮೆ ಮಾಡೋಣ. ತಮ್ಮ ತಮ್ಮ ಎಲ್ಲ ಬೆಳೆಗಳಿಗೆ ಒಂದು ಸಲ ಅಲ್ಲ, ಎರಡು ಸಲ ಅಲ್ಲ, ಮೂರು ಸಲ ಸ್ಪ್ರೇ ಮಾಡಿ ಅತ್ಯಂತ ರಿಸಲ್ಟನ್ನು ಪಡಿಬಹುದು. ನೋಡಿ, ಏನಾದರೂ ಒಂದು ಚೀಲ Urea ಹೊತ್ಕೊಂಡ್ಬರ್ಬೇಕಂದ್ರೆ ಭಾಳಷ್ಟು ಕಷ್ಟ ಇದೆ. ಅದೇ ಒಂದು ಚೀಲ ನ್ಯಾನೋ DAP, ಒಂದು ಚೀಲ Nano Urea ಈ ಅರ್ಧ ಲೀಟ್ರಲ್ಲಿ ಬಂದಿದೆ. ಬರಬೇಕು, ಬ್ಯಾಗ್ ಹಾಕ್ಕೊಂಡ್ಬೇಕು, ಸೀದಾ ನೇರವಾಗಿ ನಿಮ್ಮ ಹೊಲಗಳಿಗೆ ಸ್ಪ್ರೇ ಮಾಡ್ಬೋದು, ಬೆಳೆಗಳಿಗೆ ಸ್ಪ್ರೇ ಮಾಡ್ಬೋದು. ಅತ್ಯಂತ ಮಹತ್ವವಾಗಿ ಕೇಂದ್ರ ಸರ್ಕಾರ ನಮಗೆ ಸಂಪೂರ್ಣವಾಗಿ ಬೆಂಬಲಿಸಿದೆ. ರೈತರು ವಿಚಾರ ಮಾಡಬೇಕು. ರೈತರು ವಿಚಾರ ಮಾಡಿದ್ರೆ ದೇಶ ಅತ್ಯಂತ ಮಹತ್ವದ ದಿಕ್ಕಿನಲ್ಲಿ ಸಾಗುತ್ತೆ. ನಮ್ಮ ಹೊಲಗಳೆಲ್ಲ ನಾಶ ಆಗ್ತದೆ, ನಮ್ಮ ಹೊಲಗಳ ಭೂಮಿ ಹಾಳಾಗ್ತದೆ, ನಾವೆಲ್ಲ ವಿಷಪೂರಿತವಾಗಿ ಭೂಮಿಗೆ ಅಡಿಕ್ಟ್ ಆಗಿಬಿಟ್ಟಿವಿ. ಹಾಗಾಗಿ ಆದಷ್ಟು ಆದಷ್ಟು ಬೇಗ ಬೇಗನೆ ನಮ್ಮ ಹೊಲದ ಮಣ್ಣಿನ ಫಲವತ್ತತೆಯನ್ನು ಅತ್ಯಂತ ಹೆಚ್ಚಿನ ರೀತಿಯಲ್ಲಿ ಕಾಪಾಡಿಕೊಳ್ಳೋಣ. ಭೂಮಿಯ ಫಲವತ್ತತೆ ಹೆಚ್ಚಾದರೆ ಬೆಳೆಗಳು ಅತ್ಯಂತ ಹೆಚ್ಚಿನ ಪ್ರಮಾಣದಲ್ಲಿ ಆರೋಗ್ಯಕರವಾಗಿ ಬೆಳೆಯುತ್ತೆ. ಹಾಗಾಗಿ ದಯವಿಟ್ಟು ಯಾರಾದರೂ Nano Urea ಮತ್ತು ನ್ಯಾನೋ DAP ಹೊಡಿತೀರಂದರೆ ತಾವು ಹೆಚ್ಚಾಗಿ ಒಂದು 2 ಇಲ್ಲ 3 ಸಲ ಸ್ಪ್ರೇಯನ್ನು ಮಾಡಿದ್ರೆ ತಮ್ಮ ಹೊಲದಲ್ಲಿರುವಂಥ ಬೆಳೆಗಳ ರಿಸಲ್ಟು ಅತ್ಯಂತ ಹೆಚ್ಚಿನ ಪ್ರಮಾಣದಲ್ಲಿ ನೋಡ್ಬೋದು. ಬಹುಶಃ 1 ಎಕರೆಗೆ ಒಂದು ನ್ಯಾನೋ DAP, 1 ಎಕರೆಗೆ ಒಂದು Nano Urea ಆಗ್ಬೋದು. ನೋಡಿ, ಯಾವ ರೀತಿಯಾಗಿ ಸ್ಪ್ರೇ ಮಾಡ್ಬೇಕಂದ್ರೆ ಬೆಳೆಗಳು ಸುಮಾರು 20ರಿಂದ 25 ದಿನ ಆದಮೇಲೆ ಮೊದಲನೇ ಸ್ಪ್ರೇ 1 ಲೀಟ್ರ್ ನೀರಿನಲ್ಲಿ, 1 ಲೀಟ್ರ್ ನೀರಿನಲ್ಲಿ Nano Urea ಸುಮಾರು 4ರಿಂದ 6 ml ಹಾಕಬೇಕು ಮತ್ತು ನ್ಯಾನೋ DAP 5 ml minimum ಹಾಕಬೇಕು. ಇದನ್ನು ಮಿಕ್ಸ್ ಮಾಡಿ 20 ಲೀಟ್ರ್ can, 15 litre ಕ್ಯಾನ್ದಲ್ಲಿ ನೀವು ಸ್ಪ್ರೇ ಮಾಡೋದ್ರಿಂದ ಅತ್ಯಂತ ಹೆಚ್ಚಿನ ಸಂಖ್ಯೆಯಲ್ಲಿ ಮರಿಗಳ ಕಬ್ಬಿನಲ್ಲಿ ಏನಾದರೂ ಕಬ್ಬಿನಲ್ಲಿ ಸ್ಪ್ರೇ ಮಾಡಿದ್ರೆ ಮರಿಗಳ ಸಂಖ್ಯೆ ಜಾಸ್ತಿ ಬರುತ್ತೆ, ಕಬ್ಬಿನ ಬೇರಿನ ಪ್ರಮಾಣ ಅತ್ಯಂತ ಹಿಗ್ಗುತ್ತೆ. ಹಾಗಾಗಿ ಒಳ್ಳೆ ರಿಸಲ್ಟು. ಕಬ್ಬಿಗೆ ಏನಾದರೂ ನೀವು ಕಬ್ಬು ಅತ್ಯಂತ ದೊಡ್ಡ ಪ್ರಮಾಣದಲ್ಲಿ ಬೆಳೆಸಬೇಕು, ಒಳ್ಳೆ ಇಳುವರಿ ತೊಗೋಬೇಕು, ಅತಿ ಹೆಚ್ಚು ಟನ್ನೇಜ್ ತೊಗೋಬೇಕಂದ್ರೆ ನೀವು Nano Urea ಮತ್ತು ನ್ಯಾನೋ DAP ನಿಮ್ಮ ಕಬ್ಬಿನ ಬೆಳೆಗಳಲ್ಲಿ ಸುಮಾರು 2ರಿಂದ 3 ಇಲ್ಲ 4 ಸಲ ನೀವು ಏನಾದರೂ ಸ್ಪ್ರೇ ಮಾಡಿದ್ರೆ ಅತ್ಯಂತ ಹೆಚ್ಚಿನ ಪ್ರಮಾಣದಲ್ಲಿ ನೀವು ಕಬ್ಬಿನ ಇಳುವರಿನ ತಗೋಬಹುದು ಅಂತೇಳಿ ಹೇಳ್ತೀನಿ. ನೋಡಿ ಸ್ನೇಹಿತರೆ, ಬಹುಶಃ ರಮೇಶ್ ಬಾರಿಯಾ ಅಂಥೇಳಿ ಯುವ ವಿಜ್ಞಾನಿಯವರು ಇದು ಕಂಡುಹಿಡಿದರು. ಇದನ್ನು ಕಂಡುಹಿಡಿದು ಯಾವುದೇ ಥರ ಸರ್ಕಾರಕ್ಕೆ ದುಡ್ಡಿನ ಆಮಿಷವನ್ನು ತೆಗೆದುಕೊಂಡಿದ್ದು ನಮ್ಮ ರೈತರಿಗೆ ಹೆಲ್ಪ್ ಆಗಲಿ ಅಂತೇಳಿ ಅವರು ಫ್ರೀಯಾಗಿ ಕೊಟ್ಟರು. ನೋಡಿ, ಇವತ್ತು ಏನೋ ಒಂದು ಏನೋ ಕಂಡುಹಿಡಿದರೆ ಅದಕ್ಕೆ ಸಾವಿರಾರು ಕೋಟಿ ರೂಪಾಯಿಯನ್ನು ಅದಕ್ಕೆ ಬೆಲೆ ಕಟ್ತಾರೆ. 1 ರೂಪಾಯಿನ ಬೆಲೆ ಕಟ್ಟದೆ ನಮ್ಮ ರೈತರಿಗೆ, ನಮ್ಮ ದೇಶದ ಜನರಿಗೆ ಹೆಲ್ಪ್ ಆಗಲಿ, ನಮ್ಮ ರೈತರು ಬೆಳೀಲಿ, ನಮ್ಮ ರೈತರು ಶ್ರೀಮಂತರಾಗಲಿ ಅಂತೇಳಿ ಬಹುಶಃ ರಮೇಶ್ ಬಾರಿ ಅವರು ಅತ್ಯಂತ ಈ ನ್ಯಾನೋ Urea ವನ್ನು ಕಂಡುಹಿಡಿದು ದೇಶದ ಜನರಿಗೆ ಸಮರ್ಪಣೆ ಮಾಡಿದ್ದಾರೆ. ಅವರಿಗೆ ನಮ್ಮ ಕಡೆಯಿಂದ ಒಂದು ಸಲ್ಯೂಟ್ ಹೊಡಿತೀನಿ. ಯಾಕಂದರೆ ಇವತ್ತು ಸಾಕಷ್ಟು ಪ್ರಮಾಣದಲ್ಲಿ ರೈತರು ಆದಾಯ ಲಾಸ್ ಆಗ್ತಿದೆ. ಯಾವುದ್ಯಾವುದೋ ಕಾರಣಕ್ಕೆ ರೈತರು ಮೋಸ ಹೋಗ್ತಾ ಇದ್ದಾರೆ. ದಯವಿಟ್ಟು ರೈತ ಬಾಂಧವರಲ್ಲಿ ವಿನಂತಿ ಮಾಡ್ತೀನಿ, ನೀವು ನಿಮ್ಮ ಹೊಲಗಳಿಗೆ, ಯಾವುದೇ ಥರ ಹೊಲಗಳಿಗೆ ಅತ್ಯಂತ ಹೆಚ್ಚಾಗಿ Nano Urea ಮತ್ತು ನ್ಯಾನೋ DAP ಬಳಸೋದ್ರಿಂದ ನಿಮ್ಮ ಆದಾಯ ಡಬಲ್ ಆಗುತ್ತೆ, ನಿಮ್ಮ ಆದಾಯ ದ್ವಿಗುಣ ಆಗುತ್ತೆ ಅಂತೇಳಿ ನಾನು ಎಕ್ಸ್ಪೆರಿಮೆಂಟ್ ಮಾಡಿದೆ. ನನ್ನ ಹೊಲದಲ್ಲಿ ಅತ್ಯಂತ ಸೂಪರಾಗಿ ರಿಸಲ್ಟ್ ಬಂದಿದೆ. ತಾವು ಕೂಡ ದಯವಿಟ್ಟು ತಮ್ಮ ಹೊಲದಲ್ಲಿ ಸ್ಪ್ರೇ ಮಾಡಿ, ಮತ್ತೊಬ್ಬ ರೈತರಿಗೆ ಈ ವಿಡಿಯೋ ಶೇರ್ ಮಾಡಿ, ಮತ್ತೊಬ್ಬ ರೈತರಿಗೆ ಕೂಡ Nano Urea ಮತ್ತು ನ್ಯಾನೋ DAP ಇದರಲ್ಲಿ ಯಾವುದೇ ಥರ ಕಂಪ್ನಿ ಕೂಡ ಮಾಡ್ಬೋದು. ನಾನು ಈ ಕಂಪ್ನಿ ಹೇಳಲ್ಲ, ಯಾಕಂದರೆ ಇಫ್ಕೋ ಅನ್ನೋದು ನಮ್ಮ ರೈತರ ಒಂದು ಸಂಘಟನೆಯಿಂದ ಪ್ರಾರಂಭವಾಗಿ ಇದು ಕೇಂದ್ರ ಸರ್ಕಾರದ ಅಧೀನಲ್ಲಿ ಬರುವಂಥ ಒಂದು ಸಂಸ್ಥೆ. ಹಾಗಾಗಿ ನಾನು ಸರ್ಕಾರಕ್ಕೆ ಪ್ರಚಾರ ಆಗಬೇಕು. ದಯವಿಟ್ಟು ಹೆಚ್ಚಾಗಿ ಇಫ್ಕೋ ನ್ಯಾನೋ ಮತ್ತು ಇಫ್ಕೋ DAPನ ಬಳಸುವುದರಿಂದ ನಮ್ಮ ಆದಾಯ ದ್ವಿಗುಣ ಆಗುತ್ತೆ, ನಮ್ಮ ಹೊಲ ಕೂಡ ಸುರಕ್ಷಿತವಾಗಿರುತ್ತೆ ಅಂತೇಳಿ ಈ ಮೂಲಕ ತಿಳಿಸುತ್ತೇನೆ. ದಯವಿಟ್ಟು ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಹೆಚ್ಚಿನ ಸಂಖ್ಯೆಯಲ್ಲಿ ಎಲ್ಲ ರೈತರಿಗೆ ತಲುಪುವ ಹಾಗೆ ಶೇರ್ ಮಾಡ್ಬೇಕಂತೇಳಿ ತಮ್ಮಲ್ಲಿ ಕಳಕಳಿಯ ವಿನಂತಿಸ್ಕೊಳ್ತೇನೆ. ಜೈ ಹಿಂದ್, ವಂದೇ ಮಾತರಂ, ಜೈ ಜವಾನ್, ಜೈ ಕಿಸಾನ್.